ವಕೀಲ್ರೆ, ತಮಗ್ ನೇರವಾಗಿ ಕೇಳ್ತಾ ಇದ್ದೀನಿ, ತಮ್ಗೆ ಹಣ ಕೊಟ್ಟು ಕೇಸ್ನ ಎಂಗೇಜ್ ಮಾಡಿದ್ರು ಇಲ್ಲ ಸುಮ್ನೆ ಪುಕ್ಕಟ್ಟೆ ಮಾಡ್ತಿದ್ದೀರೋ?
ಆಫೀಸ್ ಅಬ್ಜೆಕ್ಷನ್ ರೈಸ್ ಆಗಿತ್ತು, ಕಂಪ್ಲೈ ಮಾಡಿದ್ದು.
ನಾನು ಕೇಳಿದ ಪ್ರಶ್ನೆ ಅದಲ್ಲ. ದುಡ್ಡು ಕೊಟ್ಟಾನೆ ಮಾಡಿದ್ರು, ಮತ್ತೆ ತಾವ್ ಯಾಕೆ ಬರ್ಲಿಲ್ಲ ಕೋರ್ಟ್ಗೆ?
ಇಲ್ಲ, ಆಫೀಸ್ ಅಬ್ಜೆಕ್ಷನ್ ರೈಸ್ ಆಗಿತ್ತು ಸ್ವಾಮಿ, ಅದು ಕಂಪ್ಲೈ.
ಆಗತ್ತೆ, ನೀವು ಸರಿಯಾಗಿ ಹಾಕ್ಬಿಟ್ಟಿದ್ರೆ ಆಫೀಸ್ ಅಬ್ಜೆಕ್ಷನ್ಸ್ ರೈಸ್ ಮಾಡ್ತಾರೆ.
ಆ ಸರ್ಟಿಫೈಡ್ ಕಾಪಿ ಲಾಸ್ಟ್ ವೀಕ್ ತಂದು ಕೊಟ್ರು, ಅದನ್ನ ಸ್ಟಿಚ್ ಮಾಡಿ.
ಬಿಟ್ಬಿಡಿ, ಅದನ್ನೇ ಅವ್ರಿಗೆ ಹೇಳಿ ನೀವು. ನೀವು ಅವ್ರಿಗೆ ಹೇಳಿ, ನೀನ್ ಸರ್ಟಿಫೈಡ್ ಕಾಪಿ ತಂದ್ಕೊಟ್ಟಿಲ್ಲ, ಅದಕ್ಕೆ ಜೈಲಲ್ಲಿ ಇದೆಯಾ ಅಂತ ಹೇಳಿ. ನಿಮ್ಗೆ ಹಾಕುವಾಗ ನಿಮ್ಗೆ ಗೊತ್ತಿರಲ್ವಾ ಸರ್ಟಿಫೈಡ್ ಕಾಪಿ ಬೇಕು ಅಂತ?
ಡ್ಯೂ ಕೋರ್ಸಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು.
ನಾನು ಪ್ರಶ್ನೆ ಕೇಳಿದ್ದೇನೋ, ನಿಮಗೆ ಗೊತ್ತಿತ್ತು ತಾನೇ ಸರ್ಟಿಫೈಡ್ ಕಾಪಿ ಹಾಕ್ಬೇಕು ಅಂತ?
ಡ್ಯೂ ಕೋರ್ಸ್ ಡ್ಯೂ ಕೋರ್ಸಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು.
ಯಾಕೆ ಹಾಕಿದ್ರಿ ಹಂಗಂತ? No, no, no.
Kindly.
No urgency, let him be there.
ಎಷ್ಟು?
One fresh matter.
I have already complete.
All right, ಮಂಗಳವಾರ ತಗೊಳ್ಳಿ ಅದನ್ನ.
KSRTC bus driver, my lord.
ಹಾ, ಅವನಲ್ಲಿ ಬಸ್ ಡ್ರೈವಿಂಗ್ ಸ್ಟೀರಿಂಗ್ ವೀಲ್ ಬಿಟ್ಬಿಟ್ಟು ನಿಮಗ್ ಬಂದ್ ಜಗಳ ಕಾಯ್ಬೇಕೇನೋ? ಏನ್ ಮಾಡಕ್ ಹೋದ್ರಿ? ಓವರ್ಟೇಕ್ ಮಾಡಕ್ಕೆ ಜಾಗ ಬಿಡ್ಲಿಲ್ಲ ಅಂತ ಹೋಗಿ ಬಸ್ಗೆ ಹೊಡೆದ್ರ?
So that is what the allegation, my lord.
That is what ಅಲ್ಲ, that is the allegation. ಇಲ್ಲಿ ಹೋದ್ ಸತಿ ರಿವಿಷನ್ ಕೂತಾಗ ಮಾಡಿದೀನಿ ನೋಡಿ, ಎಲ್ಲ 40-45 ವರ್ಷದವರು. ಇವ್ನ ಹಾರನ್ ಮಾಡದ್ನಂತೆ, ಅವ್ನ್ ಜಾಗ ಬಿಡ್ಲಿಲ್ವಂತೆ, ಅದಕ್ಕೆ ಕಾರ್ನ ಮುಂದೆ ತಗೊಂಬಂದ್ಬಿಟ್ಟು ಅಡ್ಡ ಹಾಕಿ ನಿಂತ್ಕೊಂಡ್ಬಿಟ್ಟು ತೊಡೆಗ್ ಚಾಕು ಹಾಕಿದ್ರು. ಐದು ಜನ 20-22ರ ವರ್ಷದಲ್ಲಿ ಇದ್ದಾಗ ಅದನ್ನ ಮಾಡಿದ್ರು. ನಮ್ ಕೋರ್ಟ್ಗೆ ಬರೋಷ್ಟೊತ್ತಿಗೆ ಅವ್ರಿಗೆಲ್ಲ 40-42 ವರ್ಷ ಆಗಿತ್ತು. ಅವರೆಲ್ಲ ಹೇಳಿದ್ರು, ಮಹಾ ತಪ್ಪಾಗೋಗ್ಬಿಟ್ಟಿದೆ, ಹಾಗೇನೋ ನಮಗೆ ದುರ್ಬುದ್ಧಿ ಬಂದ್ಬಿಟ್ಟಿತ್ತು, ಈಗೆಲ್ಲ ಅರ್ಥ ಆಗಿದೆ, ನಮ್ಮ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಿದ್ದಾರೆ, ಜೈಲ್ಗೆ ಹೋದ್ರೆ ತೊಂದರೆ ಆಗುತ್ತೆ ಅಂತ. ಒಂದೊಂದು ಲಕ್ಷ ಹಾಕ್ಸಿದೀನಿ ಒಬ್ಬೊಬ್ಬರ ಕೈಲಿ. ಪಾಪ ಅವ್ನು ತೊಡೆ ತೀರ್ಸ್ಕೊಂಡಿದ್ದಕ್ಕೆ 5 ಲಕ್ಷ ಅವನಿಗೆ compensation. This is called what is road rage ಅಂತ ಗೊತ್ತಾಯ್ತಲ್ಲ? ಅಲ್ಲೆಲ್ಲೋ ಟರ್ನಿಂಗ್ ಇರುತ್ತೆ, ಅವ್ನು ಇವನ್ ಹಾರ್ನ್ ಮಾಡಿದ್ರೆ ಅವ್ನು ಜಾಗ ಬಿಟ್ಬಿಡ್ಬೇಕು. ಸಿ, ಕೋರ್ಟ್ನವ್ರು ಅಯ್ಯೋ ಪಾಪ ಅಂತಿರೋದಕ್ಕೆ ಈ ಥರದ್ದೆಲ್ಲ ಪಬ್ಲಿಕ್ ಅಲ್ಲಿ ಜಾಸ್ತಿ ಆಗ್ತಾ ಇದೆ. ಅವನ ಹಾರ್ನ್ ಮಾಡದೆ ಜಾಗ ಬಿಡಲಿಲ್ಲ ಅಂತ ಬಂದು ಒಳಗ್ ಬಂದ್ಬಿಟ್ಟು ತಿವಿದ್ ಬಿಟ್ರೆ ಕೋರ್ಟ್ ಏನ್ ಸುಮ್ಮನೆ ಇರ್ಬೇಕಾ ಅಂತ ಸಂದರ್ಭದಲ್ಲಿ? ಹೋಗ್ಲಿ ಬಿಡಿ, your client deserves all these things. ಬರೇ ಕೈಯಲ್ಲಿ ಹೊಡೆದ್ರು, ಏನಾರು ರಾಡ್ ಗಿಡಲ್ಲಿ ಹೊಡೆದು ಮೂಳೆ ಮುರಿದ್ರು?
Just uniform tear ಆಗಿದೆ ಅಂತ ಅಲಿಗೇಷನ್.
ಆ ಆ
ಯೂನಿಫಾರ್ಮ್ ಟೇರ್ ಆಗಿದೆ ಅಂತ ಅಲಿಗೇಷನ್ ಸ್ವಾಮಿ.
ಯೂನಿಫಾರ್ಮ್ ಟೇರ್ ಆಗಿದೆ, ಕೈಯಲ್ಲಿ ಹೊಡಿಲಿಲ್ವಾ?
ಅದಿಲ್ಲ ಸ್ವಾಮಿ.
ಯಾಕೆ ಮತ್ತೆ 333 ಎಲ್ಲ ಹೆಂಗಾಗುತ್ತೆ?
My lord, for absence of the counsel, the order of suspension came to be cancelled, my lord.
No, what to do?
I'm seeking for recalling of the same order.
No question of recalling for that. What is the bond amount?
Not aware, my lord.
No, no, you look at the order, pay that bond amount, then only it will be recalled. No question of the persons who violate the court order.
Those who violate the court order, they will not have any mercy here. This is a criminal proceedings and you have been convicted for the IPC offence.
Yes, my lord.
See, there are two orders. Earlier on 13/12 itself, there was an order you failed to appear before the court.
Yes, my lord.
Thereafterwards, again on 23rd January, that is after one month also, 2 months also, there was no compliance.
Representation.
ಮತ್ತೇನ್ ಮಾಡೋದು? ಆರ್ಡರ್ ತಗೊಂಡು ಸಸ್ಪೆನ್ಷನ್ ತಗೊಂಡೋಗಿ ಮನೇಲಿ ಕೂತ್ಕೊಂಡು ತಮಾಷೆ ಮಾಡಕ್ಕಿದ್ದೀರಾ? Not only that, on 31/10 also there was no representation. 22/11/2019, the order was suspended. Sentence was suspended.
It's already in judicial custody since 19/3/2024, my lord.
Let him be there, sir. He should be. Unless he pays the bond amount, there cannot be. Bond amount is 25,000 rupees as per the order dated 19/7/2017. You pay the bond amount, then I will consider the question of suspending the sentence again and order for release. Office objections not complied on IA 1 of 2024. Weeks time is granted, do the needful. Release this matter on 24/6.
Much obliged.
ಅವತ್ತಿಗೆ ದುಡ್ಡು ಕೊಟ್ಟು ಏನ್ ಬೇಕೋ ಮಾಡಿ.
Please, ma'am.
ನೋಡಿ, ಇವೆಲ್ಲ ನಡೆಯೋದಿಲ್ಲ, ಗೊತ್ತಾಯ್ತಲ್ಲ?
Yes, ma'am.
There is a tendency people now having. 19ನೇ ಇಸ್ವಿನಲ್ಲಿ ಬಂದು ಸಸ್ಪೆನ್ಷನ್ ಮಾಡಿಸ್ಕೊಳ್ಳೋದು IPC offence. We are in 2024, even after 5 years fellow is not ready to do anything. ಕರೆದು ಒಳಗಡೆ ಕರೆದು NBW ಕೊಟ್ಟು ಎಲ್ಲ ಹಾಕಿ ಒಳಗಡೆ ಹಾಕಿದ್ಮೇಲೆ ಈಗ ಲಾಯರ್ ಚೇಂಜು. ಏನು, are you all trying to play with the court and see that you know what the powers of the court is?
No, my lord.
People should realise power of the court, then only they will adhere to it.
Please, ma'am.
ಶ್ಯೂರಿಟಿದು 25,000, ಒಟ್ಟು 50,000 ರೂಪಾಯಿ ತುಂಬಿದ್ರೆ ಹೊರಗಡೆ ಬರ್ತಾನೆ, ಇಲ್ಲದೆ ಹೋದ್ರೆ ಹೊರಗೆ ಬರೋ ಪ್ರಶ್ನೆನೇ ಇಲ್ಲ. ಶ್ಯೂರಿಟಿದಕ್ಕೆ ಬೇಕಾದ್ರೆ ಸ್ವಲ್ಪ ಕನ್ಸೆಷನ್ ಕೊಡೋಣ, because you have been ನಾವು your presence has been secured by process known to law. We may give some amount of concession for the surety remission in the bond amount if he makes an application. Otherwise 50,000 you pay, then only you will realise. What is the offence for which he has been convicted?
My lord, 504, 3, 332, 325, 341 IPC, my lord.
325 is also there.
Yes, my lord.
So ಒಬ್ರಿಗೆ ಮೂಳೆ ಮುರಿದಿದ್ದೀರಿ.
320,
Yes.
ಹಾ, 325 ಇನ್ನೇನು ಗ್ರೀವಿಯಸ್ ಹರ್ಟು.
504, 341, 323 and 353, my lord.
353. Then you have threatened a government official and going away without any order.
Bus
That too, two courts have held you as a convict. Huh? What are you up to?
Though PW 3 and 4 was done last time, my lord,
No question of looking into all those things here. We are only question of error of jurisdiction and sentence.
please, please, my lord, Please, my lord.
No more arguments for the factual aspect. ಎರಡು ಕೋರ್ಟ್ನವ್ರು ನಿಮ್ಗೆ ಕನ್ವಿಕ್ಷನ್ ಕೊಟ್ಟಿದ್ದಾರೆ.
ಅಲ್ಲ,
Please don't say all those things before this court, sir. All right, 24/6 ನೋಡೋಣ, ಫಸ್ಟ್ ದುಡ್ಡು ಕಟ್ಟಿ ಆಮೇಲೆ ನೋಡೋಣ.
Deep problem.
See, our people will understand only when they go to the jail. ಎಂಟೆಂಟು ವರ್ಷ ದುಡ್ಡು ಕೊಟ್ಟಿಲ್ಲ ಚೆಕ್ ಅಲ್ಲಿ ಆಗಿರೋದನ್ನ. This 138 proceedings has really killing the whole system. I am telling you. Whatever it is, sir. MEC matter ಅದು ನಮ್ಮ ಹತ್ರ ಯಾಕೆ ಬರುತ್ತೆ?
ರಿವಿಷನ್ ಹಾಕಿದ್ದಾರೆ ಅಲ್ಲ, ಅಪೀಲ್ ಮೇಲೆ ರಿವಿಷನ್ ಹಾಕಿದ್ದಾರೆ.
MEC ಅಲ್ಲ, MEC ಯಾವ್ದು ಬರುತ್ತಿಲ್ಲ ನನ್ನ ಹತ್ರ, ಯಾವ ರಿವಿಷನ್ ಬರಲ್ಲ MEC ನಲ್ಲಿ.
The judgment is on MVC. The petitioner is a driver.
ಆ 304 ಅಂತೇಳಿ MEC ಅಲ್ಲ ಅದು, IPC offence ಅಂತ. ಓಡೋಗ್ಬಿಟ್ಟಿದ್ನಲ್ಲ, ಬಾಂಡ್ ಅಮೌಂಟ್ ಎಷ್ಟಿದೆ?
Filed wakalat.
You look into the file and then say pay the entire bond amount and then come. Then only it will be taken up.
File necessary application Tuesday.
No necessary application under section 442. There is no scope for reduction of the bond amount for the accused. It is for the surety. Come out with the bond amount for the accused. ಕೋರ್ಟ್ನಲ್ಲಿ ಬಂದ್ರೆ ಇಷ್ಟು ದುಡ್ಡು ಕೊಡ್ಬೇಕು ಅಂತ ಆರ್ಡರ್ ಆಗಿತ್ತೋ ಇಲ್ವೋ, ಅಷ್ಟು ದುಡ್ಡನ್ನ ರೆಡಿ ಮಾಡ್ಕೊಂಡು ಬನ್ನಿ, ಆಮೇಲೆ ಕೇಸ್ ತೆಗೆದುಕೊಳ್ಳಾಗತ್ತೆ.
By Tuesday I will
No, first you do that. First you do that, then the matter will be taken up. Tell me what is the amount that you have to pay.
give the amount.
ಹೋಗಿ ನೋಡ್ಕೊಂಬನ್ನಿ ಅವೆಲ್ಲ. ನಾನು ನೋಡ್ಕೊಂಡು ಬಂದ್ಮೇಲೆ ಮೂವ್ ಮಾಡಿ. ಸುಮ್ ಸುಮ್ಮನೆ ಇಲ್ಲಿ ತಗೊಂಬರೋದು, ಮತ್ತೆ ತಿರ್ಗಾ ನಾವಿಲ್ಲಿ ಲಿಸ್ಟ್ ಮಾಡೋದು, ಮತ್ತೆ ತಿರ್ಗಾ ನಮ್ಗೆ ಗೊತ್ತಿರ್ಲಿಲ್ಲ ಅನ್ನೋದು ಅವೆಲ್ಲ ಬೇಡ.
Tuesday I
No, you pay the money first.
will comply the order.
You pay the money and then come. You don't know what is the amount now. I tell you what is the amount. The bond amount will be ₹50,000. Can you bring that ₹50,000 on Tuesday?
I
Then only he will be released, not otherwise. ನೀವು ಅದೆಲ್ಲ ನೋಡ್ಕೊಂಡು ಬನ್ನಿ. ಹಂಗೆ ಹೇಳಿದ ತಕ್ಷಣ ನೀವು ಬೇಡ ಇನ್ನೊಬ್ಬರನ್ನ ಇಟ್ಕೋತೀನಿ ಅಂತ ನಾನು. ನೀವು ಹೋಗಿ ನೋಡ್ಕೊಂಡ್ ಬನ್ನಿ, ಅದೆಲ್ಲ ಕೇಳ್ಕೊಂಡ್ ಬನ್ನಿ, ಫೈಲ್ ನೋಡಿ, ಬಾಂಡ್ ಅಮೌಂಟ್ ಎಷ್ಟಿತ್ತು ಅಂತ ನೋಡಿ, ಎಲ್ಲ ತಯಾರಿ ಮಾಡ್ಕೊಳ್ಳಿ. ಅವ್ನಿಗೆ ಹೇಳಿ ಇಷ್ಟು ದುಡ್ಡು ಕೊಟ್ರೆ ಬಿಡ್ತಾರಪ್ಪ ಹೊರಗಡೆಗೆ, ಇಲ್ದೇ ಬಿಡೋದಿಲ್ಲ ಅಂತ. ಆಗ ಅವ್ನು ಹೇಳ್ತಾನೆ, ನೀವು ಬೇಡ ಸರ್, ಇನ್ನೊಬ್ರು ಲಾಯರ್ ಮ್ಯಾನೇಜ್ ಮಾಡ್ತೀನಿ.
Tuesday, Wednesday, kindly. By that, by.
ಎಲ್ಲ ಮಾಡ್ಕೊಂಡು ಬನ್ನಿ ವಕೀಲ್ರೆ, ಮಾಡ್ಕೊಂಡು ಬಂದು ಮೂವ್ ಮಾಡಿ.